ಮಕ್ಕಳ ಮುಗ್ಧ ನಗು, ತುಂಟಾಟ, ಕಿಲಕಿಲ ನಗು, ಅಳು, ರಂಪಾಟ ಎಲ್ಲವೂ ಕ್ಯೂಟ್ ಕ್ಯೂಟ್ ಆಗಿಯೇ ಇತ್ತು. ಮುದ್ದು ಮುದ್ದು ಕೃಷ್ಣಂದಿರ ಜೊತೆ ಪುಟ್ಟ ರಾಧೆಯರು ಪುಟ್ಟ ಪುಟ್ಟ ಹೆಜ್ಜೆ ಇಡ್ತಿದ್ರೆ ಸ್ವತಃ ಕೃಷ್ಣ, ರಾಧೆ, ರುಕ್ಮಿಣಿಯರೇ ಧರೆಗೆ ಇಳಿದು ಬಂದಂತೆ ಭಾಸವಾಗ್ತಿತ್ತು. ಅಂದಹಾಗೆ ಪುಟ್ಟ ಪುಟ್ಟ ಮಕ್ಕಳ ಕೃಷ್ಣ ರಾಧೆಯರ ಸುಂದರ ನೋಟ ಕಂಡು ಬಂದಿದ್ದು ಸಾಯಿ ಚೆರುಬ್ಸ್ ಶಾಲೆಯಲ್ಲಿ. ಹೌದು, ಚಿಕ್ಕಮಗಳೂರು ನಗರದ ಜಯನಗರದಲ್ಲಿರುವ ಸಾಯಿ ಚೆರುಬ್ಸ್ ಶಾಲೆಯಲ್ಲಿ Krishna Janmashtami ಕಳೆಗಟ್ಟಿತ್ತು. Krishna Janmashtami ಪ್ರಯುಕ್ತ ಸಾಯಿ ಚೆರುಬ್ಸ್ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಡಾನ್ಸ್ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಕೃಷ್ಣ ರಾಧೆಯರ ವೇಷ ಧರಿಸಿ ಬಂದಿದ್ದ ಪುಟ್ಟ ಪುಟ್ಟ ಮಕ್ಕಳನ್ನ ನೋಡೋದಕ್ಕೆ ಎರಡು ಕಣ್ಣು ಸಾಲದಾಗಿತ್ತು. ಇನ್ನು ಕೊಳಲು ಹಿಡಿದು ಬಂದು ಕೃಷ್ಣ ವೇಷಧಾರಿ ಡಾನ್ಸ್ ಮಾಡ್ತಿದ್ರೆ ಪುಟ್ಟ ಪುಟ್ಟ ರಾಧೆಯರ ಕ್ಯೂಟ್ ನೋಟ ನೋಡುಗರ ಮನ ತಣಿಸುವಂತಿತ್ತು. ಇದನ್ನೆಲ್ಲ ನೋಡ್ತಿದ್ದ ಪೋಷಕರ ಸಂತೋಷಕ್ಕೆ ಪಾರವೇ ಇಲ್ಲದಂತಾಗಿತ್ತು.
ಅಂತ ಹೇಳಿ ನನ್ನ ಮಗಳು ಜಸ್ವಿತಾ, ಅದು UKG Sai ಚೆರುಬ್ಸಲ್ಲಿ ಓದ್ತಾ ಇದ್ದಾರೆ. ಇವತ್ತಿನ ಕೃಷ್ಣ ಜನ್ಮಾಷ್ಟಮಿಗೆ ನಮಗೆ ರಾಧೆ ಕೃಷ್ಣ ಅದು ಡ್ಯಾನ್ಸನ್ನ ಪ್ರಿಪೇರ್ ಮಾಡಿ ಹೇಳಿದರು. ಇವ್ರನ್ನ ರಾಧೆಯಾಗಿ ನೋಡೋಕ್ಕೆ ತುಂಬಾ ಖುಷಿ ಆಗುತ್ತೆ. Krishna Janmashtami ಅಂದ್ರೇ ಒಂಥರ ಖುಷಿ ಇರುತ್ತೆ. ಮಕ್ಕಳನ್ನ ಕೃಷ್ಣೆಯಾಗಿ ರಾಧೆಯಾಗಿ ನೋಡೋಕ್ಕೆ ತುಂಬ ಕಾಯ್ತಾ ಇರ್ತೀವಿ ನಾವು.
ಎಲ್ರಿಗೂ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಇವತ್ತು ಸಾಯಿ ಚೆರುಬ್ಸ್ ನಮ್ಮ ಸ್ಕೂಲ್ನಲ್ಲಿ ಒಂದು ಕೃಷ್ಣ ಜನ್ಮಾಷ್ಟಮಿನ ಆಚರಿಸ್ತಾ ಇದ್ದಾರೆ. ಬೇಸಿಕಲಿ ಎಲ್ಲ ತಾಯಂದ್ರಿಗೂ ತಮ್ಮ ಮಕ್ಕಳನ್ನ ಕೃಷ್ಣ ಅಥವಾ ರಾಧೆಯಾಗಿ ನೋಡೋಕ್ಕೆ ಯಾವಾಗಲೂ ವೆಯ್ಟ್ ಮಾಡ್ತಾ ಇರ್ತಾರೆ. ಈ ಒಂದು ವಂಡರ್ಫುಲ್ ಆಪರ್ಚುನಿಟಿನ ಸಾಯಿ ಚೆರುಬ್ ಸ್ಕೂಲಲ್ಲಿ ನಮ್ಗೆ ಅವಕಾಶ ಕಲ್ಪಿಸ್ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿತ್ತು. ನಾವೆಲ್ಲರೂ ತುಂಬ ಖುಷಿಯಿಂದ ಕೃಷ್ಣ ರಾಧೆಯರನ್ನ ನೋಡಿದ್ದೀವಿ. ಎಲ್ಲ ಟೀಚರ್ಸು ಮಕ್ಕಳಿಗೆ ತುಂಬ ಚೆನ್ನಾಗಿ ಡ್ಯಾನ್ಸ್ನ ಪ್ರಾಕ್ಟೀಸ್ ಮಾಡಿಸಿದ್ರು. ಚೆನ್ನಾಗಿತ್ತು. Thank you.
Preparation ಮಾಡೋದಂತೂ ಮಕ್ಕಳಿಗೆ ಸ್ವಲ್ಪ ಕಷ್ಟನೇ, ಬಟ್ ಕೋಆಪ್ರೇಷನ್ ಚೆನ್ನಾಗಿತ್ತು ಮಕ್ಕಳದು, ಟೀಚರ್ಸಿಂದೆಲ್ಲದು. ಇಷ್ಟು ಸ್ಕೂಲಲ್ಲಿ ಪ್ರೋಗ್ರಾಮ್ಸ್ ಮಾಡಿದ್ದೀವಿ, but this was really different. ತುಂಬ ಚೆನ್ನಾಗಿ ಕೋಆಪ್ರೇಷನ್, ತುಂಬ ವೆಲ್ ಸೆಟಲ್ಡ್ ಮಕ್ಕಳು ಎಲ್ಲ ಚೆನ್ನಾಗಿ ರೆಡಿಯಾಗಿ ಡ್ರೆಸ್ಅಪ್ ಮಾಡಿ ಬಂದಿದ್ರು. ನೋಡೋಕೆ ನಮಗೂ ಖುಷಿ, ಡಿಫ್ರೆಂಟಾಗಿ ಚೆನ್ನಾಗಿತ್ತು. Nice concept. Thank you.
ಸ್ಕೂಲಲ್ಲೂ ಮಾಡ್ತೀವಿ, ಇಲ್ಲೂ ಮಾಡ್ತಿದ್ವಿ. ಚೆರುಬ್ಸಲ್ಲಿ ಕೂಡ ನಮ್ಮ ಒಂದು ಹಿಂದೂ ಸಂಸ್ಕಾರ, ಕೃಷ್ಣ ಜನ್ಮ ಅಂದರೆ ಎಲ್ಲರಿಗೂ ಇಷ್ಟ. ಪ್ರತಿ ಸ್ಕೂಲಲ್ಲೂ ಮಾಡ್ತಾರೆ, ಇಲ್ಲಿ ಕೂಡ ನಾವು ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಓಂ ಶ್ರೀ ಸಾಯಿ.
ಇವತ್ತೆಲ್ಲರೂ ರಾಧೆಯರಾಗಿದ್ರಾ? ಹೇಗಿತ್ತು? ಯಾವ ರೀತಿ ಎಂಜಾಯ್ ಮಾಡಿದ್ರಿ ಹೇಳ್ತೀರಾ?
ಹೌದು ಹೌದು.
ಹಾ.
ಅದರಲ್ಲಿ ನಂಗೆ ಹಾಡು ಅದರಲ್ಲಿ ಇಷ್ಟ ಆಯಿತು, ಎಂಜಾಯ್ ಆಯಿತು.
ಓಕೆ.
ಅದಕ್ಕೆ ನಾವು ಎಲ್ಲರೂ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ವಿ.
ಹೌದಾ? ಖುಷಿ ಆಯ್ತಾ?
ಹೌದು.
ಎಷ್ಟು ಜನ ಡ್ಯಾನ್ಸ್ ಮಾಡಿದ್ರಿ?
ನಾವು ತುಂಬ ಚೆನ್ನಾಗಿ ಮಾಡಿದ್ವಿ.
ಹೌದಾ? ಮೇಕಪ್ ಎಲ್ಲ ಎಷ್ಟೊತ್ತು ಮಾಡ್ಕೊಂಡ್ರಿ?
ಅದು ತುಂಬ ಸ್ಕೂಲಲ್ಲಿ ಲೇಟಾಗಿ ಮೇಕಪ್ ಮಾಡ್ಕೊಂಡು ಅದು ಬಂದೆ, ಅದು ತುಂಬ ಲೇಟ್ ಆಯಿತು.
ಯಾರು ಮೇಕಪ್ ಮಾಡಿದ್ದಾರೆ?
ಅಮ್ಮ.
ಅಮ್ಮನ? ಎಷ್ಟೊತ್ತು ತಗೊಂಡ್ರು?
10 o'clock.
10 o'clock ತಗೊಂಡ್ರಾ? ಹೌದಾ? ಪ್ರಾಕ್ಟೀಸ್ ಎಲ್ಲ ಚೆನ್ನಾಗಿ ಮಾಡಿದ್ರಾ?
ಹೌದು.
ಇವತ್ತೆಲ್ಲರೂ ರಾಧೆಯರಾಗಿದ್ರಿ, ಇಲ್ಲ ತುಂಬಾ ಜನ ಕೃಷ್ಣ ಆಗಿದ್ರು, ಹೇಗೆ ಅನಿಸ್ತಿತ್ತು?
ಚೆನ್ನಾಗಿ ಕನ್ಸ್.
ಇದು public impact, ಜನಶಕ್ತಿಯೇ ನಿರ್ಣಾಯಕ.